ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ cibil score ಅಂದರೆ ಸಿಬಿಲ್ ರಿಪೋರ್ಟ್ನ ಫ್ರೀಯಾಗಿ ಯಾವ ರೀತಿ ತಗೊಳ್ಳೋದು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಇರುತ್ತೆ. ಸೊ ಈ ಒಂದು ವೆಬ್ಸೈಟ್ ಲಿಂಕ್ನ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ. ಅಲ್ಲಿಂದ ಡೈರೆಕ್ಟಾಗಿ ನೀವು ಈ ಒಂದು ಪೇಜ್ಗೆ ರೀಡೈರೆಕ್ಟ್ ಆಗ್ತೀರಾ. ಆಗ್ತಿದ್ದಂಗೆ ನಿಮಗೆ ನೋಡ್ಕೋಬೋದು, ಮೊದಲನೇ ಆಪ್ಷನ್ ನಿಮಗೆ ಇಮೇಲ್ ಅಡ್ರೆಸ್ ಕೇಳುತ್ತೆ. ನಿಮ್ಮ ಹತ್ರ ಇರುವಂಥ ಒಂದು ಇಮೇಲ್ ಅಡ್ರೆಸ್ ಏನಿದೆ ಆ ಒಂದು ಇಮೇಲ್ ಅಡ್ರೆಸ್ನ ಫುಲ್ಲಾಗಿ ಹಾಕಬೇಕಾಗತ್ತೆ. ಹಾಕಿದ ಮೇಲೆ ನಿಮಗೆ ಒಂದು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳೋಕ್ಕೆ ಕೇಳುತ್ತೆ. ಅಂದರೆ ನಿಮ್ಮ ಆಲ್ಫಾಬೆಟ್ ಮತ್ತು ನಿಮಗೆ ಸಿಂಬಲ್ಲು ನಂಬರ್ ಇರುವಂಥ ಎಲ್ಲ ಥರನೂ ನಿಮಗೆ 8 ಕ್ಯಾರೆಕ್ಟರ್ನ ಒಂದು ಪಾಸ್ವರ್ಡ್ ಕೂಸ್ಕೊಳ್ಳಿ ಅಂತ. ಪಾಸ್ವರ್ಡ್ ಹಾಕೊಂಡಾದ್ಮೇಲೆ ನಿಮ್ಮ ಒಂದು ಫಸ್ಟ್ ನೇಮ್ ಏನಿದೆ ಫಸ್ಟ್ ನೇಮ್ ಕೊಡಬೇಕಾಗತ್ತೆ. ಜೊತೆಗೆ ಲಾಸ್ಟ್ ನೇಮ್ ಏನಿದೆ ಆ ಒಂದು ಲಾಸ್ಟ್ ನೇಮ್ನು ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಏರಿಯಾ ಪಿನ್ ಕೋಡ್ ಏನಿದೆ ಆ ಒಂದು ಏರಿಯಾ ಪಿನ್ ಕೋಡ್ನ ನೀವು ಹಾಕಿ ನಿಮ್ಮ ಮೊಬೈಲ್ ನಂಬರ್ ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಒಂದು ಫೋನ್ ನಂಬರ್ ಲಿಂಕ್ ಆಗಿದೆ ಆ ಒಂದು ಫೋನ್ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿ ಫುಲ್ಲಾಗಿ ನಿಮ್ಮ ಆಧಾರ್ ಕೊಟ್ಟಿರುವಂಥದ್ದೇ ಆಗಬೇಕು. ಯಾಕೆಂದರೆ ನೀವು ಬೇರೆ ನಂಬರ್ ಕೊಟ್ಟರೆ ನಿಮಗೆ ಡೇಟಾ ಫ್ಲೆಚ್ ಆಗೋದಿಲ್ಲ. ಹಾಗಾಗಿ ನೀವು ಆಧಾರ್ ನಂಬರ್ ಕೊಟ್ಟಿರುವಂಥದ್ದನ್ನೇ ಹಾಕಿ ನಿಮ್ಮ ಸ್ಟೇಟ್ ಏನಿದೆ ಆ ಒಂದು ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಅಂತ ಏನಿದೆ ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನೀವು ಕೊಟ್ಟಿರುವಂಥ ಮೊಬೈಲ್ ನಂಬರ್ ಏನಿದೆ ಈ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTPನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡ್ತಿದ್ದಂಗೆ ನಿಮಗೆ ಕಂಟಿನ್ಯೂ ಅಂತ ಏನು ಕಾಣ್ತಾ ಇದೆ ಈ ಒಂದು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಷ್ಟ ಆದಮೇಲೆ ನಿಮಗೆ is this a trusted device ಅಂತ ಕೇಳುತ್ತೆ. ನಿಮ್ಮದೇ ಮೊಬೈಲ್ ಆಗಿರೋ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ಇಲ್ಲಿ ನಿಮಗೆ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ನಿಮ್ಮ ಸಿಬಿಲ್ ರಿಪೋರ್ಟು ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ನೋಡ್ಕೋಬೋದು. ನೋಡಿ, ನಿಮ್ಮ ಸಿಬಿಲ್ ಎಷ್ಟಿದೆ ಅನ್ನೋದನ್ನ ಡೈರೆಕ್ಟಾಗಿ ತೋರಿಸ್ಬಿಡುತ್ತೆ. ಜೊತೆಗೆ ನೀವು ಫಸ್ಟ್ ಟೈಮ್ ಓಪನ್ ಮಾಡ್ತಾ ಇದ್ರೆ ನೋಡ್ಕೋಬೋದು, ವ್ಯೂ your CIBIL report ಅಂತ ಏನು ಕಾಣ್ತಾ ಇದೆ ಇಲ್ಲಿ ಮೇಲ್ಗಡೆ ಈ ಒಂದು ಆಪ್ಷನ್ ಮೇಲೂ ಕ್ಲಿಕ್ ಮಾಡ್ಕೋಬೋದು. ಅದ್ರ ಕೆಳಗಡೆ ಸಿಬಿಲ್ ರಿಪೋರ್ಟ್ ಅಂತಲೂ ಇದೆ, ಆ ರಿಪೋರ್ಟ್ನು ಡೌನ್ಲೋಡ್ ಮಾಡ್ಕೋಬೋದು. ನೋಡ್ಕೊಳ್ಳಿ, ಅಲ್ಲಿ ನಾ ಕ್ಲಿಕ್ ಮಾಡಿದ್ರೆ ನಿಮ್ಮ ಸಿಬಿಲ್ ರಿಪೋರ್ಟ್ ಏನಿದೆ ಆ ರಿಪೋರ್ಟು ನಿಮಗೆ ಜನ್ರೇಟ್ ಆಗಿದೆ. ಜನ್ರೇಟ್ ಆಗಿ ನಿಮಗೆ ನೀವು ಏನೇನೆಲ್ಲ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಒಂದಷ್ಟು ಇನ್ಫಾರ್ಮೇಷನ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಪೂರ್ತಿಯಾಗಿ ಸಿಗುತ್ತೆ ಅಂತಲೇ ಹೇಳ್ತಾ ಇಲ್ಲ, ಒಂದೆರಡು ಇನ್ಫಾರ್ಮೇಷನ್ ಅಂದರೆ ಇದಕ್ಕೆ ಪೇಮೆಂಟ್ ಮಾಡಿ ನೀವು ಪೂರ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಪೇಮೆಂಟ್ನ ಮಾಡಬೇಕಾಗತ್ತೆ. ಹಾಗಾಗಿ ಸೊ ಈ ಥರ ನೀವು ಒಂದು ಫ್ರೀಯಾಗಿ ಸಿಬಿಲ್ ರಿಪೋರ್ಟ್ನ ನೀವು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಇದಿಷ್ಟು ಸಿಂಪಲ್ ಮೆಥಡ್ ಆಗಿರುತ್ತೆ. ಈ ಒಂದು ಲಿಂಕನ್ನು ನಾನು ನಿಮಗೆ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಡೈರೆಕ್ಟಾಗಿ ಆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ನೀವು ಈ ಒಂದು ಲಿಂಕ್ ಬಳಸ್ಕೊಂಡು ಫ್ರೀಯಾಗಿ ನೀವು ನಿಮ್ಮ ಒಂದು ಸಿಬಿಲ್ ರಿಪೋರ್ಟ್ನ ಡೌನ್ಲೋಡ್ ಮಾಡ್ಕೋಬೋದು ಫ್ರೆಂಡ್ಸ್.
ಈ ಒಂದು ಸಿಬಿಲ್ ರಿಪೋರ್ಟ್ಗಳನ್ನ ನೀವು ನಿಮ್ಮ ಒಂದು ಲೋನ್ ಪರ್ಪಸ್ ಯಾವುದ್ಯಾವ್ದು ಇರುತ್ತೆ ಆ ಒಂದು ಲೋನ್ ಪರ್ಪಸ್ಗೋಸ್ಕರ ನಿಮಗೆ ಈ ಒಂದು ಧರ್ಮಸ್ಥಳ ಸಂಘ ಆಗಿರ್ಬೋದು, ಬೇರೆ ಬೇರೆ ಸಂಘಗಳು ಒಂದು ಲೋನ್ ಪರ್ಪಸ್ಗೋಸ್ಕರ ಕೇಳ್ತಾ ಇರ್ತಾರೆ. ಸೊ ಈ ಥರ ಒಂದು cibil score ರಿಪೋರ್ಟ್ ಕೊಟ್ಟರು ಸಹ ನಿಮಗೆ ಅಕ್ಸೆಪ್ಟ್ ಮಾಡ್ಕೋತಾರೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂತಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much.